ಮಹಾನಗರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರಿಂದ ಈ ಜಿಲ್ಲೆಯಲ್ಲಿರುವಂತಹ ಜ್ವಲಂತ ಸಮಸ್ಯೆಗಳಾದಂತ ಏನು ಚಿತ್ತಾಪುರ ತಾಲೂಕಿನ ಅಕ್ರಮ ಮರಳುಗಾರಿಕೆ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಏನು ಹಿಂದುಳಿದ ವರ್ಗದ ಒಂದು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ, ಆ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು ಮತ್ತು ಏನು ಅಕ್ರಮವಾಗಿ ನಡೀತಿರುವಂತ ಈ ಒಂದು ಮರಳುಗಾರಿಕೆ ನಿಲ್ಲಿಸಬೇಕು ಎನ್ನುವಂತ ಮನವಿಯನ್ನು ಕೊಡುವುದಕ್ಕಾಗಿ ಮತ್ತು ರೈತರಿಗೆ ವಿಶೇಷವಾಗಿ ಉಮಾ ರೈತ ರೈತರಿಗೆ ಪರಿಹಾರವನ್ನು ಕೊಡಬೇಕೆನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ನಾವು ವಿನಂತಿಸಿದಾಗ ಏನು ಪೊಲೀಸ್ ಇಲಾಖೆ ಅದು ಅದನ್ನು ಅನುಮತಿಸಿತ್ತು. ಇಂದು ಇಂದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ನಮ್ಮ ಎಲ್ಲ ಮುಖಂಡರ ನಿಯೋಗ ಬನ್ರಿ ಅಂತ ಹೇಳಿದ್ರು. ಆ ಹೋದಂತಹ ಸಂದರ್ಭದಲ್ಲಿ ನಮಗೆ ತಡೆದು ಇವತ್ತ ಬಲವಂತವಾಗಿ ಪೊಲೀಸ್ ವ್ಯಾನ್ದಲ್ಲಿ ತೆಗೆದುಕೊಂಡು ಅರೆಸ್ಟ್ ಮಾಡಿಕೊಂಡು ಇವತ್ತ ಬರ್ತಾಬಾದಲ್ಲಿ ತೆಗೆದುಕೊಂಡು ಹೋಗಿ ಇಲ್ಲಿ ಬಿಡುಗಡೆ ಮಾಡಿದ್ದು ಇವತ್ತ ಈ ಘಟನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತ ಸರ್ಕಾರ ಇವತ್ತ ಏನು ಅರ್ಥ ಮಾಡ್ಕೋಬೇಕು, ನೀವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಮುಖ್ಯಮಂತ್ರಿಗೆ ಭೇಟಿ ಮಾಡಿಕೊಳ್ಳುವಂತ ಅವಕಾಶ ನೀವು ತಿಳಿಸಿ ತಡೆದಿದ್ದೀರಿ, ಇದು ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ಕಗ್ಗೋಲೆ ಮಾಡಿದಂತ ಆಗ್ತದೆ ಅನ್ನುವಂತ. ಎರಡನೇದಾಗಿ ಅವರು ಯಾಕೆ ಭಯಭೀತರಾಗ್ಯಾರಂದ್ರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತ ಪ್ರಿಯಾಂಕ ಖರ್ಗೆ ಅವರು ಏನು ತಮ್ಮ ಕ್ಷೇತ್ರದಲ್ಲಿ ಅಕ್ರಮವಾದಂತ ಮರಳುಗಾರಿಕೆ ಇವತ್ತ ದಿನಾಲು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ತಮ್ಮ ಕ್ಷೇತ್ರದಲ್ಲಿ ಆಗ್ತದ, ಅವ್ರ ಬಣ್ಣ ಇವತ್ತು ದಿವಸ ಮುಖ್ಯಮಂತ್ರಿ ಎದುರುಗಡೆ ನಾವು ಬಯಲು ಮಾಡ್ತೇವೆ ಎನ್ನುವಂತ ಅಂಜಿಕೆಯಿಂದ ಇವತ್ತ ಪೊಲೀಸರನ್ನು ದುರುಪಯೋಗ ಮಾಡಿಕೊಂಡು ನಮ್ಗೆ ಬಂಧಿಸಿದ್ದು ಇವತ್ತ ಖಂಡನೆ. ಇಂಥ ಹೇ ಕೃತ್ಯ ಮಾಡಿದಂತ ನಿಮಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಏನೇನು ಅಕ್ರಮಗಳವ ಅವೆಲ್ಲ ಬಯಲಿಗಳ ಮುಖಾಂತರ ನಿಮ್ಮ ನಿಜ ಬಣ್ಣ ಇವತ್ತಿನ ದಿವಸ ಈ ಜನರಿಗೆ ತೋರಿಸುವಂತ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾಗಿ ತಾವು ಸವಾಲಾಗಿ ಸ್ವೀಕರಿಸಿ ನಮ್ಮ ಸಮಸ್ಯೆಗಳೇನೋ ತಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಆದ್ರ ಅದನ್ನು ಹತ್ತಿಕ್ಕುವ ದೃಷ್ಟಿಯಿಂದ ಇವತ್ತಿನ ದಿವಸ ಪೊಲೀಸರನ್ನು ನಮ್ಮ ಮೇಲೆ ಬಲ ಪ್ರಯೋಗ ಮಾಡಿಸಿಕೊಂಡು ಇವತ್ತ ನಮ್ಮ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದಲ್ಲ, ಈ ನೀಚ ಕೆಲಸ ಮಾಡುದು ಬಿಡಬೇಕು. ಇವತ್ತ ಜಿಲ್ಲೆಯಲ್ಲಿ ಏನು ಏನ್ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ರೈತರಿಗೆ ಬರಬೇಕಾದಂತ ಸುಮಾರು ಮುನ್ನೂರು ಕೋಟಿ ಪರಿಹಾರ ಬರಬೇಕಾಗಿದೆ ಮತ್ತು ಈ ಒಂದು ಜಿಲ್ಲೆಯಲ್ಲಿ ಅಕ್ರಮವಾಗಿ ಇವತ್ತು ದಿವಸ ಕೋಟ್ಯಾಂತರ ರೂಪಾಯಿ ದಿನಾಲು ಇವತ್ತ ಮರಳುಗಾರಿಕೆ ನಡೀತಾ ಇದೆ. ಅದರ ಬಣ್ಣ ಇವತ್ತ ಬಯಲಾಗಿದೆ. ಅದು ಮುಖ್ಯಮಂತ್ರಿಯಲ್ಲಿ ತಮ್ಮ ನಿಜ ಬಣ್ಣ ಬಯಲಾಗಿ ಕಳಿಸಿ ಬೀಳ್ತದೆ ಎನ್ನುವಂತ ಒಂದು ಅಂಜಿಕೆಯಿಂದ ಇವತ್ತಿನ ದಿವಸ, ಭಯದಿಂದ ಇವತ್ತಿನ ದಿವಸ ನಮ್ಮನ್ನು ಅರೆಸ್ಟ್ ಮಾಡಿಸಿರುವುದು ಇವತ್ತ ಪ್ರಜಾಪ್ರಭುತ್ವ ಮಾಡಿದಂತ ಕಗ್ಗೋಲೆ ಆಗಿದೆ. ಇದು ನಾವು ಸರ್ವತ್ರ ಒಪ್ಪಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ ಅನ್ನುವಂತ ಮಾತನ್ನು.
ಈ ಒಂದು ಆ ವಿಷಯ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವು ಏನ್ ಮಾಡಿದಂತ ಅಕ್ರಮ ಏನಿದೆ ಅದು ಜನರಿಗೆ ತೋರಿಸುವ ದೃಷ್ಟಿಯಿಂದ ನಾವು ನಮ್ಮ ನಡೆ ಏನದಪ್ಪ ಅಂದ್ರ ಈ ಒಂದು ಕಾಗಿಣ ಕಡೆ, ನಮ್ಮ ನಡೆ ಏನದ ಬಾಗವಾಡಿ ಕಡೆ ಎನ್ನುವಂತ ಒಂದು ಹೋರಾಟ ಮಾಡುವ ಮುಖಾಂತರ ಯಾರು ತಮ್ಮ ಚೀಲಗಳು ಗುಂಡಾಗಳು ಅಕ್ರಮವಾಗಿ ಮರಳುಗಾರಿಕೆ ಮಾಡ್ತಾ ಇದಾರ, ದಿನಾಲು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದಾರ, ಅದನ್ನು ತುಂಬಿಸುವ ಸರ್ಕಾರಕ್ಕೆ ಭರಿಸುವಂತ ಕೆಲಸ ಆಗಿರ್ಬೋದು. ಯಾರು ತಪ್ಪು ಮಾಡಿದ್ರೆ ಅವರಿಗೆ ಜೈಲು ಕಳಿಸುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಕೊನೆ ಹಂತವಾಗಿ ಇವತ್ತಿನ ಕಾನೂನು ಹೋರಾಟ ಮಾಡು ಮಾಡಿ ಆ ಒಂದು ಚಿತ್ತಾಪುರ ಕ್ಷೇತ್ರದ ನೆಲ ಜಲ ಸಂಪನ್ಮೂಲದ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾವು ವ್ಯಕ್ತ ಮಾಡ್ತೇವೆ.
ಏ ಸ್ವಾಮಿ ಇದು ಹೌದು. ಹೌದಾ?